ನಮಸ್ಕಾರ ಎಲ್ರಿಗೂ, welcome to ನಮ್ಮೆಲ್ಲರ Lifestyle. ಇವತ್ತು ನಾನು ಹಾಲಿನ ಪುಡಿ ಬಳಸ್ಕೊಂಡು ಸ್ವೀಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಕಪ್ಪು ಹಾಲಿನ ಪುಡಿಗೆ ಒಂದು ಕಪ್ಪು ಸಕ್ಕರೆ ಹಾಗೆ ಎರಡು ಸ್ಪೂನು ತುಪ್ಪನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಅರ್ಧ ಕಪ್ಪಿನಷ್ಟು ಕಾದಿ ಆರಿರೋಂಥ ಹಾಲನ್ನು ಸೇರಿಸ್ತಾ ಇದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಕೈ ಬಿಡದೆ ಎಲ್ಲನೂ ಮಿಕ್ಸ್ ಮಾಡ್ತಾನೇ ಇರೋಣ. ಈಗ ಮಿಕ್ಸ್ ಮಾಡ್ತಾ ಇದ್ದಂಗೆ ನಿಮಗೆ ಹದ ಬರ್ತಾ ಇದೆ, ಯಾವುದು ಕೂಡ ಬಾಣಲೆಗೆ ಅಂಟುತ್ತಿಲ್ಲ. ಇಲ್ಲಿ ಮೆಷರ್ಮೆಂಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಒಂದೇ ಹದದಲ್ಲಿ ಒಳ್ಳೆ ಟೇಸ್ಟಿಯಾಗಿರೋಂಥ ಸ್ವೀಟ್ ಮಾಡಬೇಕು ಅಂದರೆ ಇಲ್ಲಿ ಮೆಷರ್ಮೆಂಟ್ ತುಂಬ ಇಂಪಾರ್ಟೆಂಟು. ಈಗ ನಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರೋದನ್ನು ಒಂದು ತಟ್ಟೆಗೆ ತುಪ್ಪನ ಸವರಿ ಎಲ್ಲನೂ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ಕೈಯಲ್ಲೇ ಚೆನ್ನಾಗಿ ಒಮ್ಮೆ ಎಲ್ಲನೂ ನಾದಬೇಕಾಗುತ್ತೆ. ಈಗ ಚೆನ್ನಾಗಿ ನಾದಿರೋ ಅಂಥದ್ದನ್ನು ಲಟ್ಟಣಿಗೆ ಸಹಾಯದಿಂದ ತಟ್ಟೆ ಪೂರ ಹರಡ್ಕೊಳ್ಳೋಣ. ಜೊತೆಗೆ ಬಾದಾಮಿ, ಪಿಸ್ತಾ ಹಾಗೆ ಸೀಡ್ಸ್ಗಳಾಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಯಾವ್ದಾದ್ರು ಡ್ರೈ ಫ್ರೂಟ್ಸ್ನ ಸಣ್ಣದಾಗಿ ಹಚ್ಚಿ ಮೇಲೆ ಸೇರಿಸ್ಕೊಳ್ಳೋಣ. ಈಗ ಯಾವ ಶೇಪ್ ಬೇಕು ನೀವು ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ಸಣ್ಣದಾಗಿರೋಂಥ ಬಟ್ಲು ತೊಗೊಂಡು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಅದೇ ಥರ ಸಾಫ್ಟಾಗಿ ಟೇಸ್ಟಿಯಾಗಿ ಕೂಡ ಇತ್ತು. ಇಲ್ಲಿ ಯಾವುದೇ ಥರ ಕೆಮಿಕಲ್ನ ಯೂಸ್ ಮಾಡದೆ ಫ್ರೆಶ್ ಆಗಿ ನೀವೇ ಮನೇಲಿ ಮಾಡೋದ್ರಿಂದ ಆರಾಮಾಗಿ ಮಕ್ಳಿಗೂ ಕೂಡ ಕೊಡ್ಬೋದು. ಹಾಗೆ ನೀವು ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಒಂದು ವಾರ ಸ್ಟೋರ್ ಮಾಡಿ ಕೂಡ ತಿನ್ಬೋದು. ಈ ಸಿಂಪಲ್ಲಾಗಿ ಟೇಸ್ಟಿಯಾಗಿರೋ ರೆಸಿಪಿ ನಿಮಗೂ ಇಷ್ಟ ಆಗಿದ್ರೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಹಾಗೆ ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.